ಏನೇನು ಯಾವುದು ಆಗಿಲ್ವಾ? ಅಲ್ವಾ? ನಿಮ್ಮವ್ವ?
ಹಾಂ, ನಮ್ಮ ಗೌಡ್ರು.
ಅವ ಏನು ಬೆಲೆ ಕಡೆ ಸರ್?
ಹಾಂ, ಹೋಗಲ್ಲಿ 95,000 ಹೇಳ್ತೀನಿ ಗೌಡ್ರೆ.
ಬೆಲೆ 95,000ನಾ?
ಹಾಂ
ಹೋರಿಗಳಲ್ವಾ?
ಹಾಂ, ಹೋರಿಗಳು.
ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ ಅಲ್ಲ?
ಇಲ್ಲ, ಅಲ್ಲಿ ಬಂದಿಲ್ಲ. ವರ್ಷದ ಕರಣ.
ಹೌದಾ? ಓ ಅಲ್ವಾ?
ಹಾಂ, ವರ್ಷದ ಮೇಲೆ ಒಂದು ತಿಂಗಳು. ಹಾಂ, ಹ್ಞೂ, 95,000 ಹೇಳ್ತೀನಿ.
ಒಳ್ಳೆ ಬೆಳವಣಿಗೆ ಆಗಿದೆ. ಹ್ಞೂ, 95,000ನಾ? ಯಾವ ಯಜಮಾನ್ರೆ?
ಒಬ್ಬೇ ನಾಲ್ಕಸಂದ್ರ, ಮುತುಕ್ದಳ್ಳಿ ಹತ್ರ, ಇಲ್ಲೇ Turuvekere ತಾಲೂಕು.
ಯಾವ ಕಡೆ ಬರುತ್ತೆ? Turuvekere ತಾಲೂಕಾ?
ಇಲ್ಲೊಂದು ಒಂದು 6 ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ.
ಹೌದಾ? ಹಾಂ ಹಾಂ, ಚೆನ್ನಾಗಿದೆ ಸರ್ ಮರಿ
ನಮ್ಮ ಮಗನೇ ಹಿಡ್ಕೊಳೋದು ಇಲ್ಲ ಅಂದ್ರೆಲ್ಲ.
ಅಲ್ವಾ? ನೋಡಿ ಗೊತ್ತು ನೋಡಿ ಅಲ್ವಾ?
ಹಾಂ ಹಾಂ,
ಇನ್ನು ವ್ಯಾಪಾರ ಆಗಿಲ್ಲ?
ಇಲ್ಲ,
ಆಗಿಲ್ಲ. ಚೆನ್ನಾಗಿದೆ ಮರಿ, ವ್ಯಾಪಾರ ಆಗಬೇಕಾಗಿತ್ತು ನೋಡಿದ್ರೆ ಅಲ್ವಾ?
ಏ ಭಾಳ ಜನ ಕೇಳ್ತಾರೆ, ಕೇಳಿದ್ರು ಒಂದು ಇವು ಹಾವೇರಿ ಕಡೆಯವರೆಲ್ಲ.
ಹೌದಾ? ಹೌದಾ?
ಅವರಿಗೆ ಅವ್ರು ನಂಬಿಕೆ ನಮ್ಮ ರೇಟಿಗೆ ಬರಲಿವಲ್ಲ.
ಹಾಂ, ಬರಲಿಲ್ಲ. ಹಾಂ ಹಾಂ, ಅದೇ ಅದೇ ಅದೇ.
ಹಾಂ, ಇನ್ನೂ ಒಂದು ಜೊತೆ ಇದಾವೆ ಮನೇಲಿ.
ಹೌದಲ್ಲ?
ಹಾಂ, ಕೇಳಿದ್ರು ಅಲ್ಲೇ ಒಂದು 10-15 ಜನ ಕೇಳಿದ್ರು.
ಹ್ಞೂ, ಹೌದಾ? ಹೌದಾ?
ಹ್ಞೂ, ಎಲ್ಲ ಬಿಟ್ಟು ನೋಡಿದ್ರು.
ಓಹೋ, ಹೌದಾ?
ವ್ಯಾಪಾರ ನಮಗೂ ಅವ್ರಿಗೂ ಗಿಟ್ಲಿಲ್ಲ.
ಗಿಟ್ಲಿಲ್ಲ. ಹಾಂ ಹಾಂ, ಚೆನ್ನಾಗಿದೆ ಮರಿ.
ಹಾಂ
ನಾಳೆ ಬನ್ನಿ KG ಟೆಂಪಲ್ಗೆ.
ಹಾಂ ಹಾಂ ಹಾಂ, ಕೆ ಟೆಂಪಲ್.
ನಾಳೆ ನಾಳೆ KG ನಾಳೆ ಹಾಂ ಬನ್ನಿ.
ಹಾಂ ಹಾಂ ಹಾಂ
ಹಾಂ, ಇದಾದರೆ ಪರವಾಗಿಲ್ಲ, ಅಲ್ಲೇನೋ ಅಲ್ಲಿಗೆ ಬನ್ನಿ, ವ್ಯಾಪಾರ ಆಗುತ್ತೆ.
ಹಾಂ ಹಾಂ ಸರಿ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 13/7/2024 ಭಾನುವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ, Turuvekere taluk, Tumakuru ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ.
ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಜೋಡುಗಟ್ಟೆ ಸಂತೆ. ಈ ಸಂತೆಗೆ ನಾಡಿನ ಮೂಲೆ ಮೂಲೆಯಿಂದ ಬರ್ತಾರೆ. ಅವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಈ ಸುಂದರವಾದ ಪ್ರದೇಶದಲ್ಲಿ, ಎತ್ತರವಾದ ಪ್ರದೇಶದಲ್ಲಿ, ಈ ಆಲದ ಮರನ ನೆರಳಿನ ತಂಪಿನಲ್ಲಿ ಸಂತೆ ನಡೆಯುತ್ತೆ. ಇವತ್ತಿನ ವಾತಾವರಣ ತುಂಬ ಚೆನ್ನಾಗಿದೆ. ಸರ್, ಏನು ಬೆಲೆ ಕಟ್ಟಿದ್ದೀರಾ ಸರ್?
ನಾ ಒಂದು ಹೊತ್ತು
ಒಂದು ಹೊತ್ತು 1,10,000. ಹಾಂ, ಹೋರಿಕರ ಅಲ್ವಾ?
ಹೋರಿಕರ.
ಹ್ಞೂ, ಚೆನ್ನಾಗಿದೆ. ಇನ್ನೂ ಅಲ್ಲಿ ಬಂದಿಲ್ಲ. ಹ್ಞೂ ಹ್ಞೂ,
11 ತಿಂಗಳು.
ಹೌದಾ? ಓ, ಒಳ್ಳೆ ಬೆಳವಣಿಗೆ ಸರ್. ಹ್ಞೂ ಹ್ಞೂ ಹ್ಞೂ. ನೋಡಿ, ವ್ಯಾಪಾರ ಆಗಬೇಕಾಗಿತ್ತು ಅಲ್ವಾ? ವ್ಯಾಪಾರ ಆಗಬೇಕಾಗಿತ್ತು ಇದು.
ಈಗ ಯಾರು ತೆಗೆದುಕೊಂಡ್ಬರ್ಬೇಕು ಇವತ್ತು ಒಂದೇ ಸಾರವ ಇನ್ನು ಕಂಡ್ರೆ ಚೆನ್ನಾಗಿ ಕರ ಕಾಣೋದು.
ಹಾಂ, ಇಲ್ಲಿ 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 ಈ ಕಡೆ ಬರ್ತೀನಿ, ಈ ಕಡೆ ಬರ್ತೀನಿ.
ಹೋಯ್ತು 50 ಮಾರದೇನು ದೊಡ್ಡದಲ್ಲ.
ಚೆನ್ನಾಗಿ ಸಾಕಿದ್ದೀರಾ ಸರ್, ವ್ಯಾಪಾರ ಆಗಬೇಕಾಗಿತ್ತು.
ಹೌದು. ಹ್ಞೂ
ಗೊತ್ತಾಗ್ಬಿಡುತ್ತದು.
ಹ್ಞೂ.
ಹ್ಞೂ, ನಾಳೆ ಬರ್ತೀರಾ KG ಟೆಂಪಲ್ಗೆ?
ಇಲ್ಲ,
ಬರಲ್ವಾ? ಹಾಂ ಹಾಂ. ಯಾವ ಯಜಮಾನ್ರೆ?
ಯಡಿಯೂರು,
ಯಡಿಯೂರು ಅದು turuvekere taluk, Kunigal taluk, Tumakuru ಜಿಲ್ಲೆ.
Kunigal taluk. ಹ್ಞೂ ಹ್ಞೂ.
ಮಳೆ ಆಯ್ತಾ ಊರ ಕಡೆ?
ಮಳೆ ಸ್ವಲ್ಪ ಆಗಿದೆ,
ಸ್ವಲ್ಪ. ಈ ಮಳೆಗೆ ರಾಗಿ ಹಾಕ್ಬೋದಾ?
ಹಾಕ್ಬೋದು.
ಹಾಕ್ಬೋದಲ್ವ? ಮುಂದಿನ ಮಳೆಗೂ ಹಾಕ್ಬೋದು.
ಮುಂದಿನ ಮಳೆಗೂ ಹಾಕ್ಬೋದು.
ಹ್ಞೂ ಹ್ಞೂ. ಯಡಿಯೂರು ದನಗಳ ಸಂತೆ ನಡೆಯಲ್ವಲ್ಲಿ? ಇಲ್ಲ ಇಲ್ಲ, ಜಾತ್ರೆ ನಡೆಯುತ್ತೆ.
ಇಲ್ಲ, ನಡೆಯಲ್ಲ, ಜಾತ್ರೆ ಮಾತ್ರ.
ಹ್ಞೂ ಹ್ಞೂ
ಅಣ್ಣ, ಒಂದು ಹೊತ್ತು.
ಒಂದು ಹೊತ್ತು.
26 ತಂದಿದ್ದೆ, ಮತ್ತೆ 28.5 ಕೊಟ್ಬಿಡೋದು.
ಸೌಕರ್ಯ, ಯಾವುದು ಚಾನಲ್ ನಿಮ್ಮದು?
ಹ್ಞೂ. Indian hallikar.
Indian hallikar. ಮತ್ತೊಂದು ಸತಿ ನಮ್ಮ
ಏನು ಬೆಲೆ ಕಟ್ಟಿದ್ದಾರೆ ಸರ್? ಬೆಲೆ ಅದಕ್ಕೆ
ಏನು ಸರ್ ಗೊತ್ತಿಲ್ಲ ಸರ್ ನಮಗೆ ಇವಕ್ಕೆ.
ಯಾರು ಯಾರು ಇವು?
ಯಾರು ಬೇರೆ
ಬೇರೆ ಬೇರೆ ಬಿಡಿ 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 ಬಿಡಿ.
ನೋಡಿ ಹೊಡ್ಕೊಳ್ಳಿ. ಇವ್ರ ನೋಡಿ ಸರ್.
ಹೌದಾ ಸರ್? ಏನು ಬೆಲೆ ಕಟ್ಟಿದ್ದಾರೆ?
ಇವಕ್ಕೆ 58,000 ಹೇಳ್ತಿದ್ವಿ.
58,000ನ? ಹೋರಿಕರನ ಕಡ್ಸ?
ಕಡ್ಸು.
ಕಡ್ಸು 58,000. ಯಾವ ಕಡೆ ಯಜಮಾನ್ರೆ?
ನಮ್ಮ ತಿಪ್ಟೂರ್ ಗೌಡ್ರೆ.
ಓ ತಿಪ್ಟೂರ. ಓ ತಿಪ್ಟೂರ, ತಿಪ್ಟೂರ ಅಕ್ಕಪಕ್ಕನ?
ಅಕ್ಕ.
ಪಕ್ಕ ಯಾವುದು?
ಕಂಪರಳ್ಳಿ.
ಹಾಂ, ಕಂಪಾರಳ್ಳಿ, ನೋಡಿನ ಕೆರೆ ಹತ್ರ.
ಕಂಪರಳ್ಳಿ, ನೊಣಿಕೆರೆ.
ಹಾಂ, ಮಳೆ ಆಯ್ತಾ ಊರ ಕಡೆ?
ಮಳೆ ಇಲ್ಲ ಸರ್.
ಹೌದಾ? ನಮ್ಮದು ಈಚಿನೂರು.
ಈಚ್ನೂರಾ?
ನಾವು ತುಮಕೂರಲ್ಲಿದ್ದೀವಿ. ಮಳೆ ಆಯ್ತಾ? ಮಳೆ ಆಗಿಲ್ವಾ?
ಮಳೆ ಆಗಿಲ್ಲ ಸರ್.
ಅಲ್ವಾ? ಈಗ ಮಳೆಗೆ ರಾಗಿ ಹಾಕ್ಬೋದಲ್ವಾ?
ಹಾಕ್ಬೋದು ಸರ್.
ಹ್ಞೂ ಹ್ಞೂ. ನೊಳ್ಳಿನ ಕೆರೆಯಲ್ಲಿ ನೀರು ಇರಬೇಕಲ್ವಾ ಕೆರೆಯಲ್ಲಿ?
ಇದೆ ಸರ್, ಸುಮಾರಿಗಿದೆ.
ಅಲ್ವಾ? ಹ್ಞೂ ಹ್ಞೂ. ಆ ಕೆರೆ ಯಾವತ್ತೂ ಖಾಲಿ ಆಗಿಲ್ಲ ಅಲ್ವಾ?
ಖಾಲಿ ಆಗಿಲ್ಲ ಸರ್, ಖಾಲಿ ಆಗಿಲ್ಲ.
ಹ್ಞೂ, ದೊಡ್ಡ ಕೆರೆ ಅದು.
ಹೌದು.
ಹ್ಞೂ, ಆಯ್ತು ಯಜಮಾನ್ರೆ. ಹ್ಞೂ, ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದಾರೆ?
55.
55. ಕಡ್ಸ ಹೋರಿಕರನ?
ಕಟ್ಸು.
ಕಡ್ಸ.
ಅವ್ನಿಗೆ 1 ವರ್ಷ
ಏನು ಬೆಲೆ ಕಟ್ಟಿದ್ದಾರೆ ಎರಡಕ್ಕೆ? ಹಾಂ.